ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇಂದಿನ ವಿಡಿಯೋಗಳಲ್ಲಿ ವರಮಹಾಲಕ್ಷ್ಮಿ ಬಗ್ಗೆ ಹಲವಾರು ವಿಷಯಗಳನ್ನ ಕುರಿತು ಮಾಹಿತಿನ ತಿಳ್ಕೊಂಡಿದ್ದೀವಿ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಈ ಬಾರಿ 2025ರಲ್ಲಿ ವರಮಹಾಲಕ್ಷ್ಮಿ ಯಾವೆಲ್ಲ ವಿಶೇಷ ಯೋಗಗಳಲ್ಲಿ ಬಂದಿದ್ದಾಳೆ, ಜೊತೆಗೆ ಲಕ್ಷ್ಮಿಗೆ ಪ್ರಿಯವಾದಂತಹ ಬಣ್ಣದ ಸೀರೆ ಯಾವುದು, ಯಾವ ಶುಭ ಲಗ್ನದಲ್ಲಿ ಈ ಬಾರಿ ವರಲಕ್ಷ್ಮಿಯನ್ನ ಕೂರಿಸಿದ್ರೆ ನಮಗೆ ವರ್ಷ ಪೂರ್ತಿ ಅಂತ್ಯವಿಲ್ಲದ ಸಂಪತ್ತು, ಅಷ್ಟೈಶ್ವರ್ಯ ದೊರೆಯುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ನಾನು ಇಂದಿನ ವಿಡಿಯೋಗಳಲ್ಲೇ ಈ ಬಗ್ಗೆ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಆದ್ರೆ ಕೆಲವೊಬ್ರು ನೋಡಿರಲ್ಲ, ಅಂತವರಿಗೆ ಈ ವಿಡಿಯೋ ಉಪಯೋಗ ಆಗ್ಲಿ ಅಂತ ಮತ್ತೊಮ್ಮೆ ತಿಳಿಸ್ಕೊಡ್ತಿದ್ದೀನಿ. ನಾನು ಇಂದಿನ ವಿಡಿಯೋದಲ್ಲಿ ಲಕ್ಷ್ಮಿಗೆ ಪ್ರಿಯವಾದಂತಹ ಬಣ್ಣದ ಸೀರೆಗಳನ್ನ ತಿಳಿಸ್ಕೊಟ್ಟಿದ್ದೆ, ಜೊತೆಗೆ ಶುಭ ಲಗ್ನವನ್ನು ಕೂಡ ತಿಳಿಸಿದ್ದೇನೆ. ಆದ್ರೆ ಇವತ್ತಿನ ವಿಡಿಯೋದಲ್ಲಿ ಯಾವ ಶುಭ ಲಗ್ನದಲ್ಲಿ ಪೂಜೆಯನ್ನ ಮಾಡುವಂತವರು ಯಾವ ಬಣ್ಣದ ಲಕ್ಷ್ಮಿಗೆ ಪ್ರಿಯವಾದ ಸೀರೆಯನ್ನ ಉಡಿಸ್ಬೇಕು ಅಂತ ತಿಳಿಸ್ಕೊಡ್ತೀನಿ. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಆಗಸ್ಟ್ 8ನೇ ತಾರೀಕು ಚತುರ್ದಶಿ ತಿಥಿಯಲ್ಲಿ ಉತ್ತರಾಷಾಢ ನಕ್ಷತ್ರವಿರುತ್ತೆ. ಅಂದ್ರೆ ಇನ್ನೊಂದು ವಿಶೇಷತೆ, ವರಮಹಾಲಕ್ಷ್ಮಿಯನ್ನ 8ನೇ ತಾರೀಕು ಕೂರಿಸಲು ಅತ್ಯಂತ ಪ್ರಶಸ್ತವಾದ ದಿನ ಅಂತ ನಾವು ಯಾಕೆ ಹೇಳ್ತೀವಂದ್ರೆ, ಮಧ್ಯಾಹ್ನ ಶ್ರವಣ ನಕ್ಷತ್ರ ಇರುವುದರಿಂದ ಬಹಳಷ್ಟು ಒಳ್ಳೆಯ ಫಲಗಳನ್ನ ವರಮಹಾಲಕ್ಷ್ಮಿ ಕರುಣಿಸ್ತಾಳೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಶ್ರಾವಣ ಮಾಸದಲ್ಲಿ ಶ್ರವಣ ನಕ್ಷತ್ರ ಬರುವುದು ಅತ್ಯಂತ ಹೆಚ್ಚಿನ ಫಲಗಳನ್ನ ನೀಡುತ್ತೆ ಎಂಬುದು ನಂಬಿಕೆ ಇದೆ ಶಾಸ್ತ್ರಗಳಲ್ಲಿ. ಹಾಗಾಗಿ ಶ್ರಾವಣ ಮಾಸದಲ್ಲಿ ಶ್ರವಣ ನಕ್ಷತ್ರದಲ್ಲಿ ಹುಣ್ಣಿಮೆ ಬಂದ್ರೆ ತುಂಬಾ ಶುಭ ಅಂತ ಹೇಳಲಾಗುತ್ತೆ. ಯಾಕಂದ್ರೆ ಈ ದಿನ 8ನೇ ತಾರೀಕು ಆಗಸ್ಟ್ ಶ್ರಾವಣ ಮಾಸದಲ್ಲಿ ಮಧ್ಯಾಹ್ನದ ಮೇಲೆ ಹುಣ್ಣಿಮೆ ಶುರು ಆಗುತ್ತೆ. ಈ ಸಮಯದಲ್ಲಿ ಈ ದಿನ ಯಾರೆಲ್ಲ ಪೂಜೆಯನ್ನ ಮಾಡ್ತಾರೋ ಅತ್ಯಂತ ಶುಭ ಫಲಗಳೇ ವರ್ಷ ಪೂರ್ತಿ ದೊರೀತಾ ಹೋಗುತ್ತೆ ಸ್ನೇಹಿತರೆ. ಶ್ರಾವಣ ಮಾಸದಲ್ಲಿ ಶ್ರವಣ ನಕ್ಷತ್ರ ಆ ದಿನ ಮಧ್ಯಾಹ್ನ ಇರೋದ್ರಿಂದ ಸರ್ವಾರ್ಥ ಸಿದ್ಧಿಯೋಗವು ಕೂಡ ಈ ದಿನ ರೂಪುಗೊಳ್ಳಲಿದೆ. ಸರ್ವಾರ್ಥ ಸಿದ್ಧಿಯೋಗ ಇರುವಂತಹ ದಿನದಲ್ಲಿ ನಾವು ಯಾವುದೇ ರೀತಿಯ ಪೂಜೆಯನ್ನ ಮಾಡಿದ್ರು ಕೂಡ, ನಾವು ಎಂಥದ್ದೇ ಕೋರಿಕೆ ಇಟ್ಟರು ಕೂಡ ಅಥವಾ ಮುಡಿಪನ್ನ ಕಟ್ಟಿದ್ರು ಕೂಡ ಅದು ಆದಷ್ಟು ಬೇಗನೆ ಫಲ ನೀಡುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಯಾರಾದ್ರೂ ಸರಿ ವರಮಹಾಲಕ್ಷ್ಮಿಗೆ ಅಥವಾ ನಿಮ್ಮ ಕೋರಿಕೆ ಏನಿದೆ ಅಥವಾ ನಿಮ್ಮ ಸಂಕಷ್ಟಗಳು ಏನಿದೆ ಅದ್ರ ಬಗ್ಗೆ ನೀವು ಮುಡಿಪನ್ನ ಕಟ್ಟಬೇಕು ಅಂದ್ರೆ ಈ ದಿನ ಕಟ್ಟಬಹುದು, ತುಂಬಾ ಬೇಗನೆ ಈಡೇರುತ್ತೆ. ಜೊತೆಗೆ ಈ ದಿನ ಇಷ್ಟೇ ಯೋಗವಲ್ಲ, ಸರ್ವಾರ್ಥ ಸಿದ್ಧಿ ಯೋಗದ ಜೊತೆಗೆ ಪ್ರೀತಿ ಯೋಗ, ಆಯುಷ್ಮಾನ್ ಯೋಗ, ಜೊತೆಗೆ ಸೌಭಾಗ್ಯ ಯೋಗವು ಕೂಡ ತುಂಬಾ ಒಳ್ಳೆಯ ಯೋಗಗಳಲ್ಲಿ ಕೂಡಿ ಬಂದಿವೆ. ಹಾಗಾಗಿ ಉತ್ತರಾಷಾಢ ನಕ್ಷತ್ರ ಇರುವಂತ ಇಷ್ಟೊಂದು ವಿಶೇಷತೆ ಹೊಂದಿರುವಂತ ಅಪರೂಪದ ದಿನದಲ್ಲಿ ವರಮಹಾಲಕ್ಷ್ಮಿಯನ್ನ ಆಚರಿಸುವಂತದ್ದು ಅತ್ಯಂತ ಫಲಗಳನ್ನ ತಂದುಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಬಾರಿ ವರಮಹಾಲಕ್ಷ್ಮಿಯ ಹಬ್ಬವನ್ನ ಆಚರಣೆಯನ್ನ ಮಾಡಿ, ತುಂಬಾ ಸರಳವಾಗಾದ್ರೂ ಸರಿ ಈ ಬಾರಿ ವರಮಹಾಲಕ್ಷ್ಮಿಯನ್ನ ಆಚರಣೆಯನ್ನ ಮಾಡಿ ಸ್ನೇಹಿತರೆ. ತುಂಬಾನೇ ಒಳ್ಳೆ ಫಲಗಳು ನಿಮ್ಗೆ ಸಿಗ್ತಾ ಹೋಗುತ್ತೆ. ಯಾಕಂದ್ರೆ ವರಮಹಾಲಕ್ಷ್ಮಿಯನ್ನ ಶ್ರೀಮಂತರೇ ಮಾಡ್ಬೇಕು ಅಂತ ಏನಿಲ್ಲ, ಅಥವಾ ಪ್ರತಿ ವರ್ಷ ಮಾಡಿದವರೇ ಮಾಡ್ಬೇಕು ಅಂತ ಏನಿಲ್ಲ, ಅಥವಾ ಪದ್ಧತಿಯಲ್ಲಿ ಇದ್ದವರು ಮಾತ್ರನೇ ಮಾಡ್ಬೇಕು ಅಂತ ಏನಿಲ್ಲ.
ವರಮಹಾಲಕ್ಷ್ಮಿ ಪೂಜೆಯನ್ನ ಮಾಡ್ಬೇಕು ಅಂತ ಯಾರಿಗೆಲ್ಲ ಅನ್ಸುತ್ತೋ ತುಂಬಾನೇ ಸರಳವಾಗಿ ನಿಮ್ಮ ಹತ್ರ ಎಷ್ಟು ಅಗತ್ಯ ವಸ್ತುಗಳು ಇದೆಯೋ ಅಷ್ಟನ್ನೇ ಬಳಸ್ಕೊಂಡು ತುಂಬಾ ಸರಳವಾಗಿ ಮಾಡಿ. ಯಾವ ರೀತಿ ಸರಳವಾಗಿ ಪೂಜೆಯನ್ನ ಮಾಡ್ಬೇಕು ಅಂತಾನೂ ಕೂಡ ನಾನು ನಿಮ್ಗೆ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತಾ ಬರ್ತೀನಿ. ಇನ್ನು ಈ ಬಾರಿ ಲಕ್ಷ್ಮಿಯನ್ನ ಕೂರಿಸೋದಕ್ಕೆ ಯಾವುದು ಶುಭ ಲಗ್ನ ಅಂತ ತಿಳ್ಕೊಳ್ಳೋಣ. ಈ ಬಾರಿ ವರಮಹಾಲಕ್ಷ್ಮಿ ವ್ರತಕ್ಕೆ ಅಥವಾ ಹಬ್ಬಕ್ಕೆ ಕರ್ಕ ಲಗ್ನ ತುಂಬಾನೇ ಒಳ್ಳೆ ಶುಭ ಲಗ್ನ ಆಗಿದೆ. ಹಾಗೇನೆ ಮೊದಲನೇ ಮುಹೂರ್ತ ಅಂದ್ರೆ ಕರ್ಕ ಲಗ್ನ ಅತ್ಯಂತ ಶುಭ ಫಲ. 5:30ದಿಂದ 6:40 ಕರ್ಕ ಲಗ್ನದಲ್ಲಿ ಅತ್ಯಂತ ಶುಭ ಫಲಗಳು ನಮ್ಗೆ ತಂದು ಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ಈ ಸಮಯದಲ್ಲಿ ಯಾರೆಲ್ಲ ಪೂಜೆಯನ್ನ ಮಾಡ್ತಿರ್ತೀರೋ ನೀವು ವರಮಹಾಲಕ್ಷ್ಮಿಗೆ ಕೆಂಪು ಬಣ್ಣದ ಮತ್ತು ಬಿಳಿ ಬಣ್ಣದ ಸೀರೆಯನ್ನ ಉಡಿಸ್ಬೋದು ಸ್ನೇಹಿತರೆ. ಇದು ಅತ್ಯಂತ ಶುಭ ಫಲಗಳನ್ನ ಸೂಚಿಸುತ್ತೆ. ಇನ್ನು ಎರಡನೇ ಮುಹೂರ್ತ ತುಲಾ ಲಗ್ನದಲ್ಲಿ ತುಲಾ ಲಗ್ನಕ್ಕೆ ಅಧಿಪತಿ ಶುಕ್ರ ಆಗಿರ್ತಾರೆ. ಶುಕ್ರನ ಆರಾಧ್ಯ ದೈವ ಲಕ್ಷ್ಮಿ ಆಗಿರೋದ್ರಿಂದ ಈ ದಿನ ಅಂದ್ರೆ ತುಲಾ ಲಗ್ನದಲ್ಲಿ ವರಮಹಾಲಕ್ಷ್ಮಿಯನ್ನ ಕೂರಿಸೋದು ಅತ್ಯಂತ ಶುಭ ಫಲ. ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಜೊತೆಗೆ ಮನೆಗೆ ಸಂಪತ್ತನ್ನ ಕರುಣಿಸೋದ್ರಲ್ಲೂ ಕೂಡ ಈ ಒಂದು ಲಗ್ನ ಅತ್ಯಂತ ಶುಭ ಅಂತ ಹೇಳಲಾಗುತ್ತೆ. 11:02ದಿಂದ 1:30 ಅತ್ಯಂತ ಲಕ್ಷ್ಮೀ ಪೂಜೆಗೆ ಮಹತ್ವವಾದ ಸಮಯ. ಈ ಸಮಯದಲ್ಲೂ ಕೂಡ ನೀವು ಲಕ್ಷ್ಮಿಯನ್ನ ಕೂರಿಸ್ಬೋದು. ಯಾವ ಬಣ್ಣದ ಸೀರೆಯನ್ನ ಉಡಿಸ್ಬೇಕು ಅಂತ ನೋಡೋದಾದ್ರೆ ಕ್ರೀಮ್ ಕಲರ್ ಸೀರೆ ಹಾಗೆ ತಿಳಿ ಹಸಿರು ಸೀರೆಯನ್ನು ಕೂಡ ನೀವು ಉಡಿಸ್ಬೋದು. ಅಂದ್ರೆ ಡಾರ್ಕ್ ಗ್ರೀನ್ ಇರಬಾರ್ದು, ಸ್ವಲ್ಪ ಲೈಟ್ ಗ್ರೀನ್ ಇರುವಂತ ಸೀರೆಯನ್ನ ಉಡಿಸ್ಬೋದು, ತುಂಬಾನೇ ಒಳ್ಳೇದು ಸ್ನೇಹಿತರೆ. ಇನ್ನು ಮೂರನೇ ಮುಹೂರ್ತ 2:10ದಿಂದ 2:30 ವೃಶ್ಚಿಕ ಲಗ್ನ. ಇದಕ್ಕೆ ಮಂಗಳ ಅಧಿಪತಿಯಾಗಿರ್ತಾರೆ. ಅರ್ಧ ಗಂಟೆ ಮಾತ್ರ ಸಮಯ ಇರುತ್ತೆ. ಈ ಸಮಯದಲ್ಲೂ ಕೂಡ ನೀವು ಲಕ್ಷ್ಮಿಯನ್ನ ಕೂರಿಸಬಹುದು. ಇನ್ನು ನಾಲ್ಕನೇ ಮುಹೂರ್ತ 3:40ದಿಂದ 6 ಗಂಟೆ ಧನು ಲಗ್ನ. ಸಾಯಂಕಾಲದ ಸಮಯ ಅಂದ್ರೆ ಗೋಧೂಳಿ ಸಮಯ ಅಥವಾ ಗೋಧೂಳಿ ಮುಹೂರ್ತ ಅಂತಾನು ಹೇಳ್ತಾರೆ. ಈ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನ ಮಾಡಬಹುದು. ಗುರು ಅಧಿಪತಿಯಾಗಿರ್ತಾರೆ. ಮಕ್ಕಳಿಗೆ ವಿದ್ಯೆ, ಬುದ್ಧಿ, ಸಿರಿ ಸಂಪತ್ತನ್ನ, ಅಷ್ಟೈಶ್ವರ್ಯವನ್ನ ಗೋಧೂಳಿ ಸಮಯದಲ್ಲಿ ಪೂಜೆಯನ್ನ ಮಾಡುವಂತವರಿಗೆ ವರಲಕ್ಷ್ಮಿ ಕರುಣಿಸ್ತಾಳೆ ಅಂತ ಹೇಳ್ತಾರೆ ಸ್ನೇಹಿತರೆ. ಜೊತೆಗೆ ಈ ಸಮಯದಲ್ಲಿ ಯಾರೆಲ್ಲ ಲಕ್ಷ್ಮಿಯನ್ನ ಕೂರಿಸ್ತಿರೋ ಹಳದಿ ಬಣ್ಣ ಮತ್ತು ಕೇಸರಿ ಬಣ್ಣದ ಸೀರೆಯನ್ನ ನೀವು ಉಡಿಸ್ಬೋದು ಸ್ನೇಹಿತರೆ. ಹಾಗೇನೆ ಇನ್ನೊಂದು ಕೊನೆಯ ಶುಭ ಲಗ್ನ ಅಂತಂದ್ರೆ ಕುಂಭ ಲಗ್ನ. ಇದು 7:30ದಿಂದ 8 ಗಂಟೆವರೆಗೂ ಇರುತ್ತೆ. ನೀವು 8 ಗಂಟೆಯಿಂದ 9 ಗಂಟೆವರೆಗೂ ಮಾಡ್ಕೋಬಹುದು. ಇದಕ್ಕೆ ಶನಿ ಅಧಿಪತಿಯಾಗಿರ್ತಾರೆ. ಈ ಸಮಯದಲ್ಲಿ ಪೂಜೆಯನ್ನ ಮಾಡುವಂತರು ಸ್ಕೈ ಬ್ಲೂ ಸೀರೆಯನ್ನ ಉಡಿಸ್ಬೋದು ಸ್ನೇಹಿತರೆ. ಇಷ್ಟೊಂದು ಯೋಗಗಳೊಂದಿಗೆ ಬಂದಿರುವ ವರಮಹಾಲಕ್ಷ್ಮಿ ಹಬ್ಬವನ್ನ ಯಾವ ಶುಭ ಲಗ್ನದಲ್ಲಿ ಯಾವ ಸೀರೆಯನ್ನ ಉಟ್ಟು ಪೂಜಿಸ್ಬೇಕು ಅಂತ ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟು ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಇವತ್ತಿನ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದ್ 4 ಜನಕ್ಕೆ ಶೇರ್ ಮಾಡಿ, ಅವ್ರಿಗೂ ಕೂಡ ಇದು ಉಪಯುಕ್ತ ಆಗುತ್ತೆ. ಜೊತೆಗೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. Thank you.